ಆತ್ಮೀಯ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಶ್ರೀ ರಂಗನಾಥ್ ಎನ್ ವಾಲ್ಮೀಕಿ. ನಾನು ಹಾಕುವ ವಿಡಿಯೋಸ್ಗಳು ತಮಗೆ ಇಷ್ಟ ಆದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ ಸಂಪರ್ಕ ಸಂಖ್ಯೆ 9945054579. ಈ ವಿಡಿಯೋದಲ್ಲಿ ಮಕ್ಕಳೇ ನಾವು ಒತ್ತಕ್ಷರಗಳ ಬಗ್ಗೆ ಪರಿಚಯಿಸ್ಕೊಳ್ಳೋಣ ಅಂದ್ಕೊಂಡು, ನಾವು ನಿತ್ಯ ಓದುವಾಗ ಬರೆಯುವಾಗ ಸಾಕಷ್ಟು ಒತ್ತಕ್ಷರಗಳನ್ನು ನಾವು ಏನು ಮಾಡ್ತಾ ಇರ್ತೀವಿ, ಬಳಕೆಯನ್ನು ಮಾಡ್ತಾ ಇರ್ತೀವಿ. ಆ ಒತ್ತಕ್ಷರಗಳು ಹೇಗೆ ರಚನೆ ಆಗ್ತವು, ಒತ್ತಕ್ಷರಗಳು ರಚನೆ ಆಗಬೇಕಾದ್ರೆ ಯಾವ ಅಕ್ಷರಗಳು ಸೇರ್ಕೋಬೇಕು, ಎಷ್ಟು ಅಕ್ಷರಗಳು ಸೇರ್ಕೋಬೇಕು ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ವ್ಯಂಜನಗಳಿಗೆ ಸ್ವರ ಸೇರಿ ಆಗುವ ಅಕ್ಷರಗಳಿಗೆ ನಾವೇನಂತ ಕರಿತೀವಿ, ಒತ್ತಕ್ಷರಗಳು ಅಥವಾ ಸಂಯುಕ್ತಾಕ್ಷರಗಳು ಅಂತಲೂ ಕರೀತಾರೆ. ಅಂದರೆ ಸ್ಪಷ್ಟವಾಗಿ ನಾವು ಅರ್ಥೈಸ್ಕೊಳ್ಬೇಕು, ಒತ್ತಕ್ಷರಗಳ ರಚನೆ ಆಗಬೇಕಾದ್ರೆ ಕನಿಷ್ಠ ಎರಡು ವ್ಯಂಜನಗಳು ಬರಬೇಕು, ಅಥವಾ ಎರಡಕ್ಕಿಂತ ಹೆಚ್ಚಂದರೆ ಮೂರು ಬರೋ ಸಾಧ್ಯತೆಯೂ ಇರುತ್ತೆ. ಆ ಎರಡು ವ್ಯಂಜನಗಳಿಗೆ ನಿಯಮಿತವಾಗಿ ಕಾಲ ವಿಳಂಬವಿಲ್ಲದೆ ಸ್ವರ ಸೇರಿ ಅಕ್ಷರ ರಚನೆ ಆಗುತ್ತೆ, ಅದು ಒತ್ತಕ್ಷರವಾಗಿ ರಚನೆ ಆಗುತ್ತೆ ಅಂದುಕೊಂಡು. ಈಗ ಒತ್ತಕ್ಷರಗಳು ರಚನೆ ಆಗಬೇಕಾದ್ರೆ ನಾನು ಈಗಾಗಲೇ ಹೇಳಿದೆ, ಎರಡು ವ್ಯಂಜನಗಳು ನಿಯಮಿತವಾಗಿ ಬರಬೇಕು, ಹಾಗೆ ಸ್ವರವು ಅದಕ್ಕೆ ಸೇರಿಕೊಳ್ಳುತ್ತೆ ಅಂದುಕೊಂಡು. ಹೀಗೆ ಮೇಲ್ನೋಟಕ್ಕೆ ಕೆಲವೊಂದಿಷ್ಟು ಒತ್ತಕ್ಷರಗಳಂತೆ ಕಂಡು ಬರ್ತವೆ, ಆದರೂ ಒತ್ತಕ್ಷರಗಳು ಆಗಿರೋದಿಲ್ಲ ಅಂದ್ಕೊಂಡು ಅದನ್ನು ತಿಳಿಯೋಣ. ಈಗ ಈ ಒತ್ತಕ್ಷರಗಳನ್ನು ನಾವು ಮುಖ್ಯವಾಗಿ ಎರಡು ಪ್ರಕಾರಗಳನ್ನಾಗಿ ವಿಂಗಡಿಸ್ತೀವಿ: ಸಜಾತಿಯ ಒತ್ತಕ್ಷರ, ವಿಜಾತಿಯ ಒತ್ತಕ್ಷರ. ಹೆಸರೇ ಸೂಚಿಸುವಂತೆ ಒಂದೇ ಜಾತಿಗೆ ಸೇರಿದ ಒಂದೇ ರೂಪ ಹೊಂದಿರುವ ಎರಡು ವ್ಯಂಜನಾಕ್ಷರಗಳು ಸ್ವರ ಸೇರಿ ಆಗುವ ಒತ್ತಕ್ಷರಗಳು. ಎರಡು ವ್ಯಂಜನಾಕ್ಷರಗಳು ಬಂದು ಅದಕ್ಕೆ ಸ್ವರ ಸೇರಿ ಒತ್ತಕ್ಷರ ರಚನೆ ಅದಕ್ಕೆ ಸಜಾತಿಯ ಒತ್ತಕ್ಷರ ಎನ್ನುವರು. ಈಗ ನ ನ ಬರೋದು, ಪ ಪ ಬರೋದು, ಮ ಮ ಬರೋದು, ಯ ಯ ಬರೋದು, ಲ ಲ ಬರೋದು, ಇವೆಲ್ಲ ಸಜಾತಿಯ ಒತ್ತಕ್ಷರಗಳಿಗೆ ಉದಾಹರಣೆಗಳು ಅಂದುಕೊಂಡು ಇಲ್ಲಿ ಗಮನಿಸಬಹುದು. ಕೆಲವೊಂದಿಷ್ಟು ಉದಾಹರಣೆಗಳನ್ನು ನಾನಿಲ್ಲಿ ನೀಡಿದ್ದೇನೆ. ಸಜ್ಜನ, ಅಕ್ಕರೆ, ಸಕ್ಕರೆ, ಅಮ್ಮ, ಹಗ್ಗ, ಒಗ್ಗರಣೆ, ಅಚ್ಚರಿ, ಹಕ್ಕಿ, ಇವೆಲ್ಲವೂ ಕೂಡ ನೀವು ಗಮನಿಸಿದಾಗೆ ಮೇಲೆ ಯಾವ ವ್ಯಂಜನ ಇದೆ ಅದೇ ವ್ಯಂಜನದ ಒತ್ತು ಕೆಳಗಡೆ ಬಂದಿರೋದನ್ನು ನೀವು ಗಮನಿಸ್ತೀರಿ. ಹೀಗೆ ಒಂದೇ ಜಾತಿಗೆ ಸೇರಿದ ಎರಡು ವ್ಯಂಜನಗಳು ನಿಯಮಿತವಾಗಿ ಬಂದು ಅದಕ್ಕೆ ಸ್ವರ ಸೇರಿ ರಚನೆಯಾಗದ ಅಕ್ಷರಗಳು ಸಜಾತಿಯ ಒತ್ತಕ್ಷರಗಳು ಆಗುತ್ತವು.
ಇನ್ನು ವಿಜಾತಿ ಒತ್ತಕ್ಷರ ಅಂದರೆ ಸಜಾತಿಗೆ ವಿರುದ್ಧವಾದುದು. ಅಂದರೆ ಒಂದು ಮೂಲ ವ್ಯಂಜನಕ್ಕೆ ಆ ವ್ಯಂಜನವನ್ನು ಹೊರತುಪಡಿಸಿ ಬೇರೆ ಯಾವುದೇ ವ್ಯಂಜನಾಕ್ಷರ ಸೇರಿ ಒತ್ತಕ್ಷರಗಳು ರಚನೆ ಆದ್ರೆ ಅದಕ್ಕೆ ವಿಜಾತಿ ಒತ್ತಕ್ಷರ ಎನ್ನುವರು. ಸಜಾತಿ ಒತ್ತಕ್ಷರದಲ್ಲಿ ಕೇವಲ ಎರಡು ವ್ಯಂಜನಗಳು ಮಾತ್ರ ಬಂದರೆ, ವಿಜಾತಿಯಲ್ಲಿ ಎರಡಕ್ಕಿಂತ ಹೆಚ್ಚು ಬರುವ ಸಾಧ್ಯತೆ ಇರುತ್ತೆ. ಮೂರು ವ್ಯಂಜನಗಳು ಕೂಡ ಇಲ್ಲಿ ಬರುವ ಸಾಧ್ಯತೆ ಇದೆ ಅಂದ್ಕೊಂಡು. ಇಲ್ಲಿ ನೋಡಿ, ತ್ಯಾಗ, ದಾರಿದ್ರ್ಯ, ಕ್ರಾಂತಿ, ಸ್ವಾತಂತ್ರ್ಯ, ಕ್ರಮೇಣ, ಅತ್ಯಂತ, ಗ್ರಹಚಾರ, ಕವಿಶ್ರೇಷ್ಠ ಇವೆಲ್ಲವೂ ಕೂಡ ವಿಜಾತಿ ಒತ್ತಕ್ಷರಗಳಿಗೆ ಉದಾಹರಣೆಗಳು. ಇಲ್ಲಿ ಗಮನಿಸಿ, ತ್ಯಾಗ ಅನ್ನಲ್ಲಿ ತ ಕ ಯ ಬಂದಿದೆ, ಕ್ರಾಂತಿ ಅನ್ನಲ್ಲಿ ಕ ಕ ರ ಬಂದಿದೆ, ಅಕ್ಷರ ಅನ್ನಲ್ಲಿ ಕ ಕ ಶ ಬಂದಿದೆ. ಹೀಗೆ ಮೇಲ್ಗಡೆ ಯಾವ ವ್ಯಂಜನ ಇರುತ್ತೋ ಆ ವ್ಯಂಜನ ಹೊರತುಪಡಿಸಿ ಬೇರೆ ವ್ಯಂಜನ ಬರೋದೇ ವಿಜಾತಿ ಒತ್ತಕ್ಷರ ಅಂದ್ಕೊಂಡು. ಇದು ಭಾಳ ಮುಖ್ಯ ವಿದ್ಯಾರ್ಥಿಗಳೇ. ಹಲವು ಪದಗಳು ಮೇಲ್ನೋಟಕ್ಕೆ ಒತ್ತಕ್ಷರ ಪದಗಳಂತೆ ಕಂಡು ಬಂದರೂ ಒತ್ತಕ್ಷರ ಪದಗಳ ಆಗಿರುವುದಿಲ್ಲ. ಉದಾಹರಣೆ ಶ್ರುತಿ, ಕೃತಿ, ಕೈಯನ್ನು. ಇವು ನೋಡಲಿಕ್ಕೆ ಒತ್ತಕ್ಷರ ರೂಪದಂತೆ ಮೇಲ್ನೋಟಕ್ಕೆ ಕಾಣುತ್ತವೆ. ಆದರೆ ಇಲ್ಲಿ ಗಮನಿಸಬೇಕು, ಇಲ್ಲಿ ಶ್ರುತಿಯನ್ನಲ್ಲಿ ಶ ಕ ರು ಬಂದಿದೆ, ಹಾಗೆ ಕೃತಿಯನ್ನಲ್ಲಿ ಕ ಕ ರು ಬಂದಿದೆ, ಕೈಯನ್ನು ಅನ್ನಲ್ಲಿ ಕ ಕ ಐ ಬಂದಿದೆ. ಇಲ್ಲಿ ಮೂಲ ವ್ಯಂಜನಕ್ಕೆ ಸೇರಿಕೊಂಡಿರೋದು ಮತ್ತೊಂದು ವ್ಯಂಜನ ಅಲ್ಲ, ಅದು ಸ್ವರ. ಹೀಗಾಗಿ ಒತ್ತಕ್ಷರ ಆಗಬೇಕಾದ್ರೆ ಕನಿಷ್ಠ ಎರಡು ವ್ಯಂಜನಾಕ್ಷರಗಳು ನಿಯಮಿತವಾಗಿ ಬರಬೇಕು ಅನ್ನೋದನ್ನು ನಾವು ತಿಳ್ಕೊಂಡಿದ್ದೀವಿ. ಈ ಅಂಶವನ್ನು ಮುಖ್ಯವಾಗಿ ಗಮನಿಸಬೇಕು. ಆತ್ಮೀಯ ವಿದ್ಯಾರ್ಥಿಗಳೇ, ಈಗ ತಮಗೆ ಒತ್ತಕ್ಷರ ಅಂದ್ರೇನು, ಅದರ ಪ್ರಕಾರಗಳು, ಸಜಾತಿ ಮತ್ತು ವಿಜಾತಿ ಒತ್ತಕ್ಷರಗಳಂದ್ರೇನು ಅಂತ ತಿಳ್ಕೊಂಡಿದ್ದೀರಲ್ಲ. ಹಾಗಾದರೆ ಸಜಾತಿ ಮತ್ತು ವಿಜಾತಿ ಒತ್ತಕ್ಷರಕ್ಕೆ ಒಂದು ಕನಿಷ್ಠ ಒಂದು 10 20 ಪದಗಳನ್ನು ಪಟ್ಟಿ ಮಾಡಿರಿ. ನಮಸ್ಕಾರಗಳು. ಮತ್ತು ಹೊಸ ಅಂಶದೊಂದಿಗೆ, ಹೊಸ ವಿಷಯದೊಂದಿಗೆ ನಾನು ನಿಮ್ಮ ಮುಂದೆ ಹಾಜರಾಗಲಿದ್ದೇನೆ. ಮತ್ತೊಮ್ಮೆ ನಮಸ್ಕಾರಗಳು.